ಮಾತೆರ್ಗ್ಲ ನಮಸ್ಕಾರ. ಯಾನ್ ನಿಕ್ನ Suraj Mangaluru. ಎನ್ನೊಟ್ಟಿಗೆ ಇನಿ ಏರುಲೇರ್ ಬಂದಂಡ ಕುಡ್ಲದ ಈ ಫೇಮಸ್ ಬೌನ್ಸರ್ ಆಯಿನ, ಕುಡ್ಲದ ನಂಬರ್ 1 ಬೌನ್ಸರ್ ಪನ್ಪಿನ ಒಂಜಿ ಸ್ಥಾನನ್ ಪಡೆಯಿನಂಚಿನ ರಾಕ್ Gym ಪನ್ಪಿನ ಒಂಜಿ ಸಂಸ್ಥೆದ ಸ್ಥಾಪಕರಾಯಿನ Deepak Shetty Rock gym ಉಲ್ಲೇರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಈರು ಇನಿ ಒಂಜಿ ಈ ಮಟ್ಟಕ್ಕೆ ಬೆಳೆತಾರ ಪಂಡಂಡ ಕುಡ್ಲಡು ಅತ್ತನ ಮಾತ ಕಡೆಲ ಪನೊಂದುಲ್ಲೇರು. ರಾಕ್ Gym ಪಂಡಂಡ ಅಕಲ್ನ ಬೌನ್ಸರ್ ನಕುಲು ಅವು ನಂಬರ್ 1 ಮಾರೆ. ಅಕುಲು ಏತ್ ಕೆಪಾಸಿಟಿಲ ಪಾಡುನ ಅತ್ತು ತಾಕತ್ತುಂಡು ಅಕುಲ್ಡ 50 ಜನ ಅತ್ತು 100 ಜನ ಅತ್ತು ಏತ್ ಜನಲ ಪಾಡೊಲಿ. ಆ ಒಂಜಿ ಲೆವೆಲ್ಗೆ ಬೆಲೆಯುಡಂಡ ಈರ್ ಬತ್ತಿನ ಒಂಜಿ ಪರ ಸಾದಿದ ಬಗ್ಗೆ ಜನಕ್ಲೆಗ್ ತೆರಿಪೋಡು ಪನ್ಪಿನ ಒಂಜಿ ಎಂಕಲ್ನ ಗುರಿ. ಅಂಚಾದ್ ಈ ಲೆವೆಲ್ಗೆ ಮುಟ್ಟೋಡ ಅಂಡ ಇರ್ನ ದುಂಬುದ ಆ ದಿನಕ್ಲೆನ ಬಗ್ಗೆ ಒಂಜಿ ರಡ್ಡ್ ಪಾತೆರ ಪನೊಲಿ.
ದುಂಬುದ ದಿನಕುಲು ಪಂಡ ತುಂಬ ಕಷ್ಟದ ದಿನ. ಆ ಟೈಮ್ ಬಡಪತ್ರ ಮಿತ್ತು ಬೈದಿನ ಎಂಕುಲು. ಸುರುಕಾದ್ ಕಾಲೇಜಿಗೆ ಪೋಂದು Gym ಪೋಂತೆ, ಕ್ಲಾಸ್ ಬಂಕ್ ಮಲ್ತ್ Gym ಪೋಂತೆ. ಆತ್ ಇಂಟ್ರೆಸ್ಟ್ ಎಂಕ್ Gym ಪಂಡ. ಅಂಚ ಕಾಲೇಜ್ ಬುಡಿಬೆಟ್ಟಿಗೆ ಬೇತಕ್ಲೆಕ ಬೇಲೆಗ್ ಪೋ ಸೇರ್ದು ಜನ ಜಿಮ್ದ ಕೋಚ್ ಆದಿತ್ತೆ. 1,000 ಸಂಬಳಗು ಒಂಜಿ 2003, 2003ರ್ದು 8 ಮುಟ್ಟ.
ತಿಂಗಳು ಸಂಬಳ?
1,000, 1,000ದ ಲೆಕ್ಕ ಯಾನ್ ಬೆನಂತೆ. ಪೂರ ಪಣಂತೇರಿ ಫ್ಯಾಮಿಲಿ ಅಪ್ಪೆಮ್ಮಿ ಪೂರ ಫ್ಯಾಮಿಲಿ ದಕುಲು ದೋಸೆ ಪಣಂತೇರಿ, ಇದಾನೆ ಐಟೆ ಉಲ್ಲ, ಆ ಸಂಬಳ ಯಾವ ನನಕ್ಕೆ ಅವು ತಿಂಡ್ರನೆ ಯಾವ ನಿಕ್ ಪನ್ಪಿನ ತಪ್ಪತ್ತು.
ತಮಾಷೆ.
ಪೂರ ಒಂಜಿ ತಮಾಷೆಗೆ ಪಣಂತೇರು. ಪನ್ಪಿನ ತಪ್ಪತ್ತು. 1,000 ದಾದ ಆಪುಂಡು ಜನಲ. ಅಪಗ ಐಟೆ ಏನ ದೋಸ್ತಿ ಬಂದದಿತ್ತೆ ನಿಸಾರ್ ಪಂಡದು. ಆಯ್ ಪಂಡಿ ಒಂದು Gym ಕುಡ್ಲಡ್ Gym ಉಂಡು, ರವಿ ಅಣ್ಣನ royal gym, TM pi opposite MG road.
MG road ಉಪ್ಪುನ ಕುಡ್ಲದ.
ಅವು ಬಂದ ಒಂದುಂಡು, ಆಯ್ತಾ ಮೆಟೀರಿಯಲ್ ಪರ್ಚೇಸ್ ಮಲ್ಪುಗ ಅಂದ್. Gym ಪಾಡ್ನ ಜಾಗ ಓಲುಂದು ಗೊತ್ತುಜ್ಜಿ. ಆಂಡಲ ಒಂಜಿ 2.5 ಲಕ್ಷ ಪಂಡ ಆ ಟೈಮ್ ಮಲ್ಲ ಕಾಸು. ಆ ಟೈಮುಡು ಆ 2.5 ಲಕ್ಷ ಪತ್ತೊಂದು, 2.5 ಲಕ್ಷ ಇತ್ತುಜ್ಜಿ, ಕೈಟಿತ್ತು 80,000. ದೋಸ್ತಿಲ್ ಪೂರ ಹೆಲ್ಪ್ ಮಲ್ತೇರು. ರೈಮ್ ಪನ್ಪಿನ ಕಾಸು ಕೊರಿ ದೋಸ್ತಿನಕುಲು ಪೂರ ಮಸ್ತ್ ಹೆಲ್ಪ್ ಮಲ್ತೇರು. ಪೂರ ಆಯ್ತದ ಆಯ್ತದ Gym ಪರ್ಚೇಸ್ ಅರ್ಧ ಕಾಸು ಕೊಡ್ತು Gym ಮೆಟೀರಿಯಲ್ ಕಂತದ್ದು ಇಲ್ಲಡ್ ಕಂತಿಯೆ. ಇಲ್ಲೊಂಜಿ 100 200 ಸ್ಕ್ವೇರ್ ಫೀಟ್ ಇಲ್ಲಿ ಆತಿ. ಒಂಜಿ 200 200 250 ಇಜ್ಜಿ, 200 ಸ್ಕ್ವೇರ್ ಫೀಟ್ ಇಲ್ಲಿ ಐಟ್ ಕಂತು ಪೂರ ಮೆಟೀರಿಯಲ್ ಪೂರ ಗಿತ್ತದು ಪೂರ ಕಣಕ ಜಿಂಜಾಲಕ ಜಿಂಜಾಯ. ಇಲ್ಲದುಲ್ಲ ಇಡ್ ಅಡಿಲ್ ಮಲ್ಪೆರ್ಲ ಜಾಗ ಇಜ್ಜಿ, ಜಪ್ಪೆರ್ಲ ಜಾಗ ಇಜ್ಜಿ, ಕುಲ್ಲೆರ್ಲ ಜಾಗ ಇಜ್ಜಿ. ಆಜಿ ತಿಂಗಳು ಕಂತದಿ ಮೆಟೀರಿಯಲ್ Gym ಪಾಡ್ನ ಓಲ್ ಜಾಗ ಇಜ್ಜಿ, ಏರ ಜಾಗ ಕೊರೊಂದಿಜ್ಜೆರ್ Gym ಪಾಡ್ರೆ. ಅಂಚ ಪೂರ ಪಣಂತೇರು ಫ್ಯಾಮಿಲಿ ಪೂರ ಗುಜಿರಿ ಕಂತ ಇಲ್ಲಡ್ ಪಾಡ್ತೆ ಅಂದ್.
ನಿಜಿನಲ್ಲ ದಾಯೆ ನಾಲ್ ಜನ ಜೆಪ್ಪುನ ಜಾಗಡ್ ಒಂಜಿ ಕರ್ಬದ ಐಟಮ್ ಕಂತು ಪಾಡ್ನ ಇಲ್ಲದಕುಲು ಖಂಡಿತವಾದ ಒಂಜಿ ಪನ್ಪಿನ ಪಾತೆರನೆ.
ಅಂಚ ಆಜಿ ತಿಂಗಳು ಅಂಚನೆ ಪೋಂಡು ಮೆಟೀರಿಯಲ್ Gym ಇಲ್ಲಡೆ ಇಲ್ಲಡೆ ಜಪ್ಪೆರ ಜಾಗ ಇಜ್ಜಿ.
ಆಜಿ ತಿಂಗಳ ಪಕ್ಕ ಜಾಗ ಏರ್ಲ ಕೊರ್ಜೆರ್ Gym ಪಾಡ್ರೆ. ಎನ್ನ ಅಜ್ಜಿಲ್ ಮಾಮ್ ಪಂಡೇರು ಪಿರೋಡ ಇಲ್ಲು ಕಟ್ಟುವೆ, ಎದುರ್ದ ಇಲ್ಲು ನಿಕ್ಕೊರ್ಪೆ ಅಣ್ಣಂದು. ಅಂಚ ಗೋಡೆ ಪೂರ ದೀದಕ್ಕೆ ಒಂದು ಗೋಡೆ ಸೇರ್ಪಾದು ನಡುದ ಗೋಡೆ ಪೂರ ದರ್ತದು ಇತ್ತೆ ಶೀಟ್ ಪಾಡ್ದು ಒಂಜಿ Gym ಓಪನ್ ಮಲ್ತೆ 2008.
ಎಂಟು.
ಇತ್ತೆ ಆ Gym ಇತ್ತೆ ಎನ್ಮ ಒಂದು ಒರ್ಮನೆ ವರ್ಷ ಪೂರ ಮೆಂಬರ್ಸ್ ಪೂರ ಉಲ್ಲೆರ್. ಬೊಕ್ಕ ಐತೊಟ್ಟಿಗೆ ಬೌನ್ಸರ್ ಸ್ಟಾರ್ಟ್ ಮಲ್ತೆ, ಬ್ಲ್ಯಾಕ್ ರಾಕ್ ಬೌನ್ಸರ್ ಬಂದು ಅವು ಸ್ಟಾರ್ಟ್ ಮಲ್ತ.
ಬೌನ್ಸಿಂಗ್.
ಇವಾಗ ಇತ್ತೆ ನನ್ನ 50-80 ಜನ ಮೆಂಬರ್ಸ್ ಉಲ್ಲೆರ್ ಐಟ್. ಇತ್ತೆ ಕುಡ್ಲಡ್ ಇತ್ತೆ ಮಾಮಲ್ಲ ಫಿಲ್ಮ್ ಆಕ್ಟರ್ ಏರ್ ಬತ್ತನಲ್ಲ, ಸೆಲೆಬ್ರಿಟೀಸ್ ಬತ್ತನಲ್ಲ, ಅವ್ಲು ನಮ್ಮಲ್ಲ ಪನ್ಪೇರು.
ಪಂಡ ಒಟ್ಟಿಗೆ ಒಂಜಿ ಏತ್ ಕಾರ್ಯಕ್ರಮ ಇರ್ ಬೌನ್ಸರ್ ಉಂದು ಮಂತುದಾರ್ ಕಾರ್ಯಕ್ರಮ?
170, 170 ಪ್ಲಸ್ ಮಲ್ದೆ.
170 ಕಾರ್ಯಕ್ರಮಕ್ಕೆ ಬೌನ್ಸರ್ ಆದ್ ಮಂತದ್ ಇತ್ತೆ ಆ ಜನಕುಲು ನಂಬರ್ 1 ಸ್ಥಾನಕ್ಕೆ ಬರೋಡಾಂಡ ಇಂಚಿನ ಪೂರ ಬಂಗಲೆಯನ್ನು ದಾಟುದು ಇತ್ತೆ ದೀಪಕ್ ಶೆಟ್ರು ಈ ಲೆವೆಲ್ಗೆ ಎತ್ತಿದೇರು. ನಾನು ಪನ್ನಗ ಖಾಲಿ Gym ಮಾತ್ರ ಅತ್ತಂದೆ ಬರ್ಸ ತುಳು ಚಿತ್ರದ ಮೂಲಕ ತುಳು ಚಿತ್ರರಂಗಗಳ ಪಾದಾರ್ಪಣೆ ಮಂತದ್ದು Kannada ದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ hebbuli, ಅಂಚನೆ mufti, ಬೊಕ್ಕ ಹಿಂದಿದ ಒಂಜಿ ಬಾರಿ ಎಕ್ಸ್ಪೆಕ್ಟೆಡ್ ಮೂವಿಡ್ ಮೇರೆಗ್ ಒಂಜಿ ಮೈನ್ ಕಿರೆ ವಿಲನ್ ಕ್ಯಾರೆಕ್ಟರ್ ಲ ಮಂತೊಂದುಲ್ಲಾರ ಸುದ್ದಿ ಉಂಡು.
ನೆಕ್ಸ್ಟ್ ನೆಕ್ಸ್ಟ್ ಮಂತ್
ಐತ ಬಗ್ಗೆ ಒಂಜಿ ರಡ್ಡ್ ಪಾತೆರ.
ಚಿತ್ರರಂಗಕ್ಕೆ ಬರೋಡು ಪಂಡದು ಇಂಟ್ರೆಸ್ಟ್ ಬರ್ರೆ ಕಾರಣನೇ ಸುರುಕಾದ್ ಬರ್ಕೆ ಎದ್ದನ್ನೆ.
ಹಾ.
ಬರ್ಕೆ ಫ್ರೆಂಡ್ಸ್ ಆಯ್ತಾ, ಕುದ್ರೋಳಿದ ಟ್ರಕ್ Bahubali Kalakeya ಒಂಜಿ ಪಾತ್ರ ಮಲ್ಪರೆ ಇತ್ತಂಡು.
ಅಂದ್.
ಅಂಚ ದೋಸ್ತಿ ಉಲ್ಲಾಸ್ ಬಂದಿತ್ತೇರು, ಆರ್ನ ಮುಖಾಂತರಡು ಎಂಕೊಂಜಿ ಲೆತ್ತೇರು ಅಲ್ಪ ಬಲೆ ಪಾತೆರ್ಲೆ ಒಂಜಿ ಸ್ಕೋಪ್ ಉಂಡು ಎಡ್ಡೆ ಮಲ್ಪೆರೆ ಅಂದ್. ಅಂಚ ಐಟ್ ಮಲ್ಪೆರೆ ಅಂದ್ ಪೋಯೆ, ಎದ್ದನ್ ತಿಕ್ಕರೋಸ್ಕರ ಪೋಯಿನಿ. ಅವು ಮಲ್ತೆ ಬೊಕ್ಕ Bahubali Kalakeya ಮಲ್ತೆ, ಅವು ಆ ಜೈಲ್ ಶೋ ಆಂಡ್, ಇತ್ತೆಲ್ಲ ಬುಕ್ಕಿಂಗ್ ಉಂಡು.
ನಿಜವಾದ ನಿಜವಾದ ಬಾರಿ ಒಂಜಿ ಫೇಮಸ್ ಉಂದು.
ಅಂದ್ ಅವು ಮಲ್ತೆ ಇವಾಗ ಪೂರ ಪಂಡೆರ್ ನನ್ನ ಆ್ಯಕ್ಟಿಂಗ್ ಚಾನ್ಸ್ ಟ್ರೈ ಮಲ್ಪೊಲೆ ಎತ್ತ ಪಂಡರು.
ಹಾ.
ಐಟ್ Kalakeya ಒಂಜಿ ಡೈಲಾಗ್ನ್ ಇತ್ತಲ ಯಾನ್ ಒಂಟೆ ಕಡೆ ಪನ್ಪೆ ಯಾನ್ ದಾಲ.
ಒಂಜಿ ನಮ್ಮ ತುಳುನಾಡ ಜನತೆಗೋಸ್ಕರ ಒಂಜಿ ಡೈಲಾಗ್ ಪನೊಲಿ.
ಖಂಡಿತ ಪನೊಲಿ. ಅವು Bahubali ಫಿಲ್ಮುದ Kalakeya. ನಿಮ್ಡ ಡೊಜಸ್ ಟೆಲ್ ಮಿ ಅರ್ಥ ಬುಸ್ಕ್ರ ಕೊಯ್ಕಿನಿ ಬೊಮ್ಲೆ ಮೋಹಿನೋ ಜೊಕೋ ಲೋಹಕ್ವೇ ಉಲ್ಗಾಸ್ತ ನಿಂಬ ಹದ್ದೆ ಜರಸ್ತ್ರಾಮ ಮಾಹಿಷ್ಮತಿಂ ರಿಮ್ಸಂ ಇಂಕಿನಿಂ ಇನ್ ಮಹತ್ತಿ ಜಿಹೋಶ್ ರೋಕ್ನೆ ಮಟೆ ಸ್ವೀಕ್ದೆ ಕ್ರಾಚ್ ಊರು ಆರು.
Super super super. ದಾಯೆಗಂದ್ ಪನ್ನಗ ಜನಕ್ಲೆ ಇತ್ತೆ ಒಂಜಿ ಚಲನಚಿತ್ರದ ನಟೆಯಾಲ ಆವಡ್ ಅತ್ ಬೇತೆ ಏರ್ಲ ಆವಡ್ ಒಂಜಿ ಡೈಲಾಗ್ ಅನ್ನು 10 10 ಸಲ ಟೇಕ್ ದೆತ್ತೊಂದು ಅವು ಏತೋ ಕಷ್ಟಲೆಡ್ ಒಂಜಿ ಡೈಲಾಗ್ ಅನ್ನು ಪನ್ನಗ ನಮ್ಮ ತುಳುನಾಡದ ಒಂಜಿ ಜವನೆ ಒಂಜೇ ಟೇಕ್ಡ್ ಆ ಡೈಲಾಗ್ ಅನ್ನು ಪನ್ಪಿನ ಪನ್ನಗ ಐತ ಪಿರವು ಈರ್ ಏತ್ ಒಂಜಿ ಬಂಗ ಬೈದರ ಡೈಲಾಗ್ ಅನ್ನು ಕಲ್ಪೊಡಾಂಡ ಒಂಜಿ ಈತ್ ಶೋಕುಡು ಈರ್ ಒರಾನೆ ಪನೊಡಾಂಡ ಪನ್ನ ಏತ್ ಬಂಗ ಬೈದಾರ.
ಅವು ಡೈಲಾಗ್ ಫಸ್ಟ್ ಎದ್ದನೆ ಸೀಡಿ ಕೊರ್ನ ಇಲ್ಲಡ್ಕಂತದ್ದು ದಿಯೆ ಸೀಡಿ ದೆದೊರ್ಡು. ಅಂಚ ಅವ್ಲು ಪನ್ನೇನು ಯಾನ್ ಪಣೊಂದುಪ್ಪುನಾಗ ಬರಿತಿಲ್ಲದಕುಲು ಬೊಕ ಇಲ್ಲಡ್ ಕೇನ್ನಕುಲು ಪೂರ ಬತ್ತಿನಕುಲು ಫ್ರೆಂಡ್ಸ್ ಬೇ ದಾದನ ಒಂಜಿ ಪಾತೆರೊಂದುಲ್ಲೆ ಮಾರ್ರೆ, ಇಂಜಿನ ನಂಬಾಗ ಶುರು ಆತಿನ ಪನೊಂತೆರ್.
ಹಾ ಹಾ.
ಅವಾಗ Bahubali ಮಲ್ತೆ ಗೊತ್ತು, ಆ ಅಂಬೆ ಇಂದುವೆ ಕಲ್ತೊಂದಿತ್ತಿಂದು ಬರ್ತಿಲ್ದ ಪೊಂಜೋಲಂಚಿ ತೂವೊಂದು ನೆಲ್ಕೊಂದು ಮೇ ಇಂಜಿನ ಅಂಬೆ ಬಾಯಿ ಬತ್ತದ ಪಾತೆರೊಂದುಲ್ಲೆ, ಇಂಜಿನ ಪಾತೆರೊಂದುಲ್ಲೆ, ಬಡವಾಳ ಪಾತೆರೊಂದುಲ್ಲೆ.
ಬಡ
ಅಂಚ ಅಂಚ ಪೂರ ಆತನ ಸ್ಟಾರ್ಟಿಂಗ್. ಬೊಕ್ಕ ಐತ ಡೈಲಾಗ್ ಐತ ಪೂರ ಪನ್ಪೇನ್. ಐತ ಬಂದು ಒಂಜಿ ರಡ್ಡ್ ಮೂಜಿ ಪಿಕ್ಚರ್ಲ ಚಾನ್ಸ್ ಅಂದ್ ಪೂರ ಬರ್ಕೆ ಫ್ರೆಂಡ್ಸ್ ರಿಜಿಸ್ಟರ್ ಅಕುಲು ಒಂಜಿ ಎದ್ದನ್ನೇ ಒಂಜಿ ಚಾನ್ಸ್ ಕೊರ್ನೆಟ್ ಇತ್ತೆ ಒಂಜಿ ಅಂದ್ ಒಂಜಿ ಮೂಜಿ ನಾಲ್ ಐನ್ ಪಿಕ್ಚರ್ ಮಲ್ದೆ, ಐನಾಜಿ ಪಿಕ್ಚರ್.
ನಿಕಲ್ನ ಒಂಜಿ ಬೆನ್ನೆಲುಬು ಬನೊಲಿ ನಕ್ಲೆ.
ನೆಕ್ಸ್ಟ್ ಮಂತ್ ಹಿಂದಿ ಪಿಕ್ಚರ್ ಒಂಜಿ ವಿಲನ್ ರೋಲ್ ಉಂಡು, ಒಂಜಿ ಚಾನ್ಸ್ ಉಂಡು. ಒಂಜಿ Kannada ಉಂಡು, ಅಂಚ ಒಂಜಿ ವಿಲನ್.
ಕುಡ್ಲಡಿತ್ತೆ ವಾ ಒಂಜಿ ಸೆಲೆಬ್ರಿಟಿ ಬತ್ತನಲ್ಲ ಮೊಕ್ಕುಲೆ ಅವಳು ಬೌನ್ಸರ್ ಆದ್ ಪೋವೊಂದುಲ್ಲೆರ್. ಪಂಡ ನಿಕುಲು ಇತ್ತೆ ಪೋತಿನ ನೇಟ್ ಮಲ್ಲ ಮಲ್ಲ ಒಂಜಿ ಸ್ಟಾರ್ ಕಾಸ್ಟ್ ಏರ್ ಮಾತ ಬತ್ತು ಉಪ್ಪೇರು ನಿಕಲ್ನ ಅಂದಾಜಿ?
Jonty Rhodes Cricket player, ಬೊಕ್ಕ ಜಾನ್ ಅಬ್ರಮ್, ಬೊಕ್ಕ ಲಕ್ಕಿ ಅಲಿ, ಜಾವೇದ್ ಅಲಿ, ಕುನಾಲ್ ಗಾಂಜಾವಾಲ, ಸುನಿಲ್ ಶೆಟ್ಟಿ, ಇಂಚನೆ ಮಸ್ತ್ ಜನಕ್.
Cricket player.
ಬೊಕ್ಕ ಆಂದ್ರಿತ ರೈ, ಮಲ್ಲ ಮಲ್ಲ ಸೋನಮ್ ಸೂಡು, ಇಂಚ ಮಲ್ಲ ಮಲ್ಲ ಫಿಲ್ಮ್ ಆಕ್ಟರ್ ಏರ್ ಬನ್ನಗಲ ನಮ್ಮ ಒಂಜಿ ಟೀಮ್ ಉಪ್ಪುಂಡು ಅವ್ಲು, ಬ್ಲ್ಯಾಕ್ ರಾಕ್ ಬೌನ್ಸರ್. ಐತೊಟ್ಟುಗು ನಮ್ಮ Kalakeya ಜವನರಲ್ಲಿ 30 ಜನ ಬೌನ್ಸರ್ ಅಕುಲು ಅಕುಲು ಖಂಡಿತ ಅಕುಲು ಇತ್ತಿನೆಟ ಒಂಜಿ Kalakeya ಮಲ್ಪೆ ಎಂಕುಲು 30 ಜನ ಟೋಟಲ್.
ಖಂಡಿತ ಖಂಡಿತ ಅಕಲ್ನ ಒಂಜಿ ಪ್ರೋತ್ಸಾಹ ಇತ್ತೇನೆ ಇತ್ತು.
ಅವೇ ಟೀಮ್ ಬೌನ್ಸರ್ ಉಲ್ಲೆರ್. ಅಂಚ
ಅಂಚನೆ ಈ ವರ್ಷದ ಸ್ಪೆಷಲ್ ದಸರಾಡ್ ಕಿಂಗ್ ಕಾಂಗ್ ಅವೊಂಜಿ ಬಾರಿ ಫೇಮಸ್ ಆಯಿನ. ದಾಯೆ ಪಂಡ ಮಾಮೂಲಿ ನರಮಾನಿ ಒರಿ ಅಂಗಿನ ಒಂಜಿ ಪದರದ ಅಂಗಿನ ಪಾಡೊಲಿ, ಇಂಚಿನ 15 ಪದರದ ಅಂಗಿದಾತ ದಪ್ಪದ ಅಂಗಿನ ಬಯ್ಯ 4 ಗಂಟೆ ಹಿಡ್ದು ಕಾಂಡೆ 6 ಗಂಟೆ ಮುಟ ಅವು ಒಂಜಿ 10 ಫೋಕಸ್ ನಡು ನಂಗೆ ಉಂತುನ ಸಾಧ್ಯನೇ ಇಜ್ಜಿ.
15 ಜಾಸ್ತಿ ಅವು
ದಾಯೆ ಪಂಡ ಒಂಜಿ ಫೋಕಸ್ ಪಾಡನೆ ಕಣ್ಣುಗ್ ಹಾಕುನಪ್ಪ ಬೆಗರ್ ಬರ್ಪುನಪ್ಪ ಅಂತ ಪನ್ಪುನ ನೇಟ್ 10 10 ಫೋಕಸ್ ತುಲೈ ಕಾಂಡೆ ಮುಟ ಉಂತುದು ಅವು ಒಂಜಿ ಶೋ ಕೊರಿಯರ್, ಜನಕಲ್ನ ಮೆಚ್ಚಿಗೆನು ಪಡೆಯರು. ಗ್ರೇಟ್ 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 ಅಂತ ಪನ್ಪಿನ ಮಾತಾ ಒಂಜಿ ದೋಸಿನಕುಲ್ನ ಅವಳು ಬಿದಯದಕುಲು ಪಂಡೇರು. ಇರೆಗ ಒಂಜಿ ಏತು ಖುಷಿ ಕೊಡ್ತಾನ ಆ ಒಂಜಿ ಆಕ್ಟ್?
ನೆಟ್ಲ ಬರ್ಕೆ ಎದ್ದನ್ನೇ ಅಕಲ್ನ ಬರ್ಕೆ ಫ್ರೆಂಡ್ಸ್ ಟೀಮ್ ಅಕ್ಲೆ ಚಾನ್ಸ್ ಕೊರ್ತೀನಿ. ಅಕುಲು ಮಲ್ಪೆರೆ ಪಂಡಿನೆಕ್ ಅವು ಮಲ್ತೀನಿ ಯಾನ್. ಅವು ಮಲ್ತದ್ದು ಅಕಲ್ನ ಬರ್ಸ ಬತ್ತನ ಆ ಟೈಮುಡು ಬರ್ಸ ಬತ್ತನಡು ಒಂಜಿ 25 30 30 ಕೆಜಿ ಮುಟ್ಟ ಆತನ ವೆಯ್ಟ್ ಆಯ್ತ.
ಹಾ ಹಾ ಆ ಕುಂಟುನನೆ 30 ಕೆಜಿ.
ಅಂಚ 30 ಕೆಜಿ ಆತನ ದಪ್ಪ. ಅವು ಬೈಯರ್ದು ಕಾಂಡೆ ಮುಟ್ಟ ಶೋ ಕೊರ್ತ. ಐರ್ದ್ ಮೊಣದಾನಿಗೆ ರಾತ್ರಿ ಕೂಡ ಕೊರ್ತ ಬಂಟ್ವಾಳಡ್ ಕಿಂಗ್ ಕಾಂಗ್.
ಹಾ ಕುಡ
ಅಂಚ ಪೂರ ಮೂಜಿ ನಾಲ್ ಶೋ ಬುಕ್ ಉಂಡವು ಅಂಚ.
ಚಲನಚಿತ್ರ ನೇಕಲ ಜೈದರ್ ಸುದ್ದಿ ಅಂಚ ಇತ್ತ ಓ ಪೂರ ಪಿಕ್ಚರ್ ಇರ್ ಮಂತೊಂದುಲ್ಲರ್. ಬೊಕ ಮಂತಿನ ಪಿಕ್ಚರ್ ಇರೆಗ ಆಯಿನ ಅನುಭವದ ಬಗ್ಗೆ ರಡ್ಡ್ ಪಾತೆರ.
ಚಲನಚಿತ್ರಡು ಸುರುಕಾದ್ ಬರ್ಸ ಫಿಲ್ಮ್ ಒಂಜಿ ಎಲ್ಲೆ ಮಟ್ಟದ ಚಾನ್ಸ್ ತಿಕ್ಕಿಂಡು.
ಕಾಪಿ ಕಾಡೆರ್.
ಐರ್ದ್ ಬೊಕ್ಕ ಒಂಜಿ hebbuli ಟ್ ಒಂಜಿ mufti Sri Murali ನೆಟ್. ಅವು ಲಾಸ್ಟ್ ಇಯರ್ ಪಂದ್ ಬೋದಿತ್ತೆರ್ ನಿಕ್ಕೊಂಜಿ ಚಾನ್ಸ್ ಕೊರ್ಪೆ Bahubali Kalakeya ತೂದು. ಅಂಚನೆ ಒಂಜಿ ಒಂಜಿ ವರ್ಷ ಬುಡ್ದು ಬತ್ತದ ಆರೆ ಪಂಡೆರ್ ನಿಕ್ಕನಿ ಪಂದಿತ್ತದ ಚಾನ್ಸ್ ಕೊರ್ಪೆ ಚಾನ್ಸ್ ಕೊರಿಯರ್ ಒಂಜಿ. ಅಂಚ ನಮ್ಮ ಜವನೆರ್ಲ ಒಟ್ಟು ಸೇರ್ದು ಒಂಜಿ ಮುರಾನಿ ಮಲ್ತಿ ಆತ ಶೂಟಿಂಗ್ ಮಲ್ತ.
Most expected movie Mufti, doctor Shivaraj Kumar ಅಂಚನೆ Sri Murali ನಟನೆದ ಒಂಜಿ ಬಾರಿ ನಿರೀಕ್ಷಿತ ಚಿತ್ರ ಶ್ರೀ mufti.
Shivaraj Kumar
ಅಂಚನೆ ಹೆಬ್ಬುಲಿಟ್ಲ ಒಂಜಿ ಮೇನ್ ಕ್ಯಾರೆಕ್ಟರ್ ಮಂತುದರ್.
ಐಟ್ ಒಂಜಿ hebbuli ಒಂಜಿ ಮಲ್ದುಂಡು ಜಿಲ್ಲೆ ಮಲ್ ಸೀನ್ ಮಲ್ದೆ ಐಟ್. ಬೊಕ್ಕ ವಿಜಯ ರಾಘವೇಂದ್ರನ ಆರ್ನೊಟ್ಟು ಜಾನಿ ಮಲ್ದೆ ರಿಲೀಸ್ ಉಂಡಿಗೆ ಈ ಇಯರ್ ಆರ್ನ ಮುರಳಿನ ಬ್ರದರ್ ನಾನೇ ಮೂವಿ ಜಾನಿರು. ಬೊಕ್ಕ ರಡ್ಡ್ ಮೂಜಿ ಪಿಕ್ಚರ್ ಮಲ್ದನ್ ಕೂಡ ಬೈದಿಜಿ ರಿಲೀಸ್ ಆಪುಂಡಿತ್ತೆ.
ಅಂಚಾದ್ ಈರ್ನ ಕಷ್ಟಗ್ ತುಳುನಾಡದ ಜನತೆ ಮಸ್ತ್ ಸಪೋರ್ಟ್ ಮಾಡ್ತಿದ್ದೀರಿ. ಅಂಚಿನ ಜನತೆಗೋಸ್ಕರ ಒಂಜಿ ಲಾಸ್ಟ್ ಪಾತೆರದು.
ಬಾರಿ ಬಡಪತ್ರ ಮಿತ್ತು ಬೈತೆ ಮಿತ್ತು ಬೈದ ಇತ್ತ ದೇವರ ದಯಟು ಈ ಮಟ್ಟಕ್ಕೆ ಬತ್ತು ಮುಟ್ಟುದ. ನನಡ್ ದುಂಬು ಚಲನಚಿತ್ರ ದಾದಾನ್ಲ ಒಂಜಿ ಒಂಜಿ ಕೃಷಿ ಮಲ್ಪೊಡು ಪಂಡದು
ಐಟೆ ಬೆಳೆ ಬೆಳೆದು ಮಲ್ಲ ಜನ ಆಪಿನ.
ಐಟ್ ಒಂಜಿ ದಾದಾಲ ಒಂಜಿ ಚಾನ್ಸ್ ತಿಕ್ಕುನ ಅಂತೂದು ಟ್ರೈ ಮಲ್ತೊಂದುಲ್ಲೆ. ತೂಕ ಜನಕ್ಕಲ್ನ ಆಶೀರ್ವಾದ ಬೊಕ್ಕ ಇಲ್ಲದಕ್ಕಲ್ನ ಪ್ರೋತ್ಸಾಹ ಬೊಕ್ಕ ಪೂರ ನಮ್ಮ ಊರ್ದ ಜವಣೆರ್ನೆಲ್ಲ ಸಪೋರ್ಟ್ ಉಂಡು ಊರ್ದಕ್ಲೆಲ್ಲ.
ಖಂಡಿತ ಖಂಡಿತ.
ತೂಕ ದೇವರ ದೇಡ್ ದಾಲ ಆಪುಂಡ ಆಪುಂಡೊಂದು ಅಂಚ ಒಂಜಿ ಚಿತ್ರರಂಗೊಡ್ಲ ಒಂಜಿ ತೂಕ ಚಾನ್ಸ್ ತೂಕ ಅಂದು ಉಂಡು. ತೂಕ ದೇವರ ದೇಡ್ ದಾದ ಆಪುಂಡೊಂದು ಪೂರ ಆಶೀರ್ವಾದ ಕೊಡು ಪೂರೆರ್ನಲ್ಲ.
ಖಂಡಿತವಾದ. ದಯಮಂತದ Deepak Shetty Rock gym ಎಂಕುಲ ಇನ್ನಿತ ಕಾರ್ಯಕ್ರಮಕ್ಕೆ ಬತ್ತದ ಎಂಕುಲನೊಟ್ಟಿಗೆ ಪಾತೆರ್ನೆಕ್ ಸರ್ ಇರೆಗ್ ಧನ್ಯವಾದಗಳು. ಅಂಚನೆ ತೂವೊಂದಿತ್ತಿನ ಮಾತ ಪ್ರೇಕ್ಷಕೆರ್ಲ ಮೆರ್ನ ಬಗ್ಗೆ ಇತ್ತಿನ ಎಂಚಿನಲ ಪಾತೆರ ಇತ್ತಂಡ ಅವೇನು ನನಲಾತ್ ನಿಕುಲು ಜಾಸ್ತಿ ಮಂತೊಂದು ಮೆರೆಗೆ ನನಲ ಪ್ರೋತ್ಸಾಹ ಕೊರ್ಲಿ, ನನಲಾತ್ ಒಂಜಿ ಫೀಲ್ಡ್ ಮಲ್ಲ ಜನ ಆಪುನಾತ್ ಒಂದು ಮನ್ಪುಲೆ ಎಂದು ಮಾತೆರೆಗ್ಲ.